Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರವಿವಾರ ದಿನಾಂಕ ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸ್ವಚ್ಛ ಸಂಕೇಶ್ವರ ಕಾರ್ಯಕ್ರಮ ನಿಮಿತ್ತವಾಗಿ ಇಂದು ಜಯನಗರದಲ್ಲಿ ಈ ಕಾರ್ಯ ನಡೆಯಿತು. ಡಾಕ್ಟರ್ ರಮೇಶ್ ದೊಡ್ಡಮಂಗಿ ಸರ್ ಮತ್ತು ಹಿರಿಯರಾದ ಶಂಕರ್ರಾವ್ ಹೆಗಡೆ ತೇಜ್ ಪ್ರಭು ವಾಹಿನಿಯೊಂದಿಗೆ ಸಂದರ್ಶನ ಮಾಡಿ ಇಂದು ಸ್ವಚ್ಛ ಸಂಕೇಶ್ವರ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇದರಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು, ಸ್ವಚ್ಛ ಸಂಕೇಶ್ವರ ನಿರ್ಮಾಣ ಮಾಡೋಣ ಎಂದು ಅವರು ವಾಹಿನಿ ಮೂಲಕ ಮನವಿ ಮಾಡಿಕೊಂಡರು. TEJ PRABHU NEWS, Sankeshwar.
ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ದೊಡ್ಡವಂಗಿ. ನಮ್ಮದು ಈ ಸ್ವಚ್ಛ ಸಂಕೇಶ್ವರ ಫೌಂಡೇಶನ್ ಟೀಮ್ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಕಳೆದ ಅಕ್ಟೋಬರ್ ಎರಡರಿಂದ ಸ್ವಚ್ಛ ಸಂಕೇಶ್ವರ ಅಭಿಯಾನ ಸಂಕೇಶ್ವರದಲ್ಲಿ ಶುರು ಮಾಡಿದ್ದೀವಿ. ಅಕ್ಟೋಬರ್ ಎರಡರಿಂದ ಕಂಟಿನ್ಯೂಸ್ ಇಪ್ಪತ್ತೈದು ವಾರಗಳ ಕಾಲ ನಾವು ಬೇರೆ ಸಂಕೇಶ್ವರದ ಬೇರೆ ಬೇರೆ ಜಾಗಗಳಲ್ಲಿ ಶ್ರಮದಾನ ಮಾಡಿದ್ದೀವಿ. ಇಪ್ಪತ್ತೈದನೇ ವಾರದನ್ನು ಮುಗಿಸಿ ಆಮೇಲೆ ನಾವು ಎರಡನೇ ಹಂತ ಅಥವಾ ಮುಂದಿನ ಭಾಗ, ಮುಂದುವರೆದ ಭಾಗ ಅಂದರೆ ಈ ಸಂಗೊಳ್ಳಿ ರಾಯಣ್ಣ ನಗರ ಇರ್ಬೋದು, ಆಮೇಲೆ ಈಗ ಜಯನಗರ. ನಾವು ಏನು ಮಾಡ್ತಾ ಇದೀವಿ ಅಂದ್ರೆ ಈಗ ಈ ಒಣ ಕಸ ಕಲೆಕ್ಟ್ ಮಾಡ್ತಾ ಇದ್ವಿ, ಡ್ರೈ ವೇಸ್ಟ್ ಕಲೆಕ್ಷನ್ ಡ್ರೈವ್ ಅಂತ. ಆದರೆ ಮೊದಲು ನಾವು ಸ್ಟಾರ್ಟ್ ಮಾಡಿದ್ದು ಸಂಗೊಳ್ಳಿ ರಾಯಣ್ಣ ನಗರದಲ್ಲಿ ಐವತ್ತು ಮನೆನ. ಮೊದಲು ಅವ್ರಿಗೆ ಮನೆ ಮನೆಗೆ ಹೋಗಿ ಅವ್ರಿಗೆ ಈ ನಮ್ಮ ವೇಸ್ಟ್ ಕಲೆಕ್ಷನ್ ಬಗ್ಗೆ ಅಥವಾ ಸೆಗ್ರಿಗೇಷನ್ ಬಗ್ಗೆ ಎಲ್ಲ ನಾವು ಅವ್ರಿಗೆ ತಿಳುವಳಿಕೆ ಮಾಹಿತಿ ನೀಡಿ, ನಮ್ಮ ಸಂಕೆ ಸ್ವಚ್ಛ ಸಂಕೇಶ್ವರ್ ಫೌಂಡೇಶನ್ ಟೀಮ್ದು ವಾಲಂಟಿಯರ್ಸು ನಾವು ಪ್ರತಿ ರವಿವಾರ ಈ ಆ ಮನೆಗಳಿಗೆ ಹೋಗಿ ನಾವು ಒಣ ಕಸನ ಕಲೆಕ್ಟ್ ಮಾಡಿ ಸಂಗ್ರಹ ಮಾಡ್ತೀವಿ. ಆಮೇಲೆ ಈಗ ನಾವು ಟೋಟಲ್ ಇಲ್ಲಿಯವರೆಗೆ ಸಂಗೊಳ್ಳಿ ರಾಯಣ್ಣ ನಗರದ ನೂರ ಐವತ್ತು ಮನೆ, ಜಯನಗರದ ಐವತ್ತು ಮನೆ, ಟೋಟಲ್ ಆಗಿ ಎರಡು ನೂರು ಮನೆಗಳನ್ನ ನಾವು ಒಂದು ಒಣ ಕಸನ ಕಲೆಕ್ಟ್ ಮಾಡ್ತಾ ಇದೀವಿ. ಆ ಕಸನ ನಾವು ನಿಡ್ಸೋಶಿಯಲ್ಲಿರೋ ಅಂದರೆ ಸ್ವಾಮೀಜಿ ನಡೆಸ್ತಾ ಇರುವಂಥ ಒಂದೇನು ಪ್ಲಾಂಟ್ ಇದೆ, ಈ ಡ್ರೈ ವೇಸ್ಟ್ ಸೆಗ್ರಿಗೇಷನ್ ಪ್ಲಾಂಟು, ಅಲ್ಲಿ ನಾವು ಕಳಿಸ್ತಾ ಇದ್ದೀವಿ. ಅದನ್ನು ಮುಂದೆ ನಾವು ಸೆಗ್ರಿಗೇಟ್ ಮಾಡಿ ರೀಸೈಕ್ಲಿಂಗ್ ಕಳಿಸ್ತಾ ಕಳಿಸೋ ಪ್ಲಾನ್ ಇದೆ. ಆಮೇಲೆ ಇದ್ರ ಜೊತೆಗೆ ನಾವೇನು ಮಾಡ್ತೀವಿ, ಎಷ್ಟೊಂದು ಈ ಹೋದ ವಾರ ನಾವು ಕನಗಲಿ ಲೇಔಟಲ್ಲಿ ಸ್ವಚ್ಛ ಈ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ವಿ. ಮುಂದಿನ ವಾರ ನಾವು ಅಲ್ಲಿ ಅವ್ರಿಗೂ ಕೂಡ ನಾವು ಎಲ್ಲ ಬ್ಯಾಗನ್ನು ವಿತರಣೆ ಮಾಡಿ ಅಲ್ಲಿಯೂ ಡ್ರೈ ವೇಸ್ಟ್ ಕಲೆಕ್ಷನ್ ಮಾಡೋರಿದ್ದೀವಿ. ಈ ಈಗೇನೊಂದು ಕಾರ್ಯಕ್ರಮ ಮಾಡ್ತಾ ಇದೇ ನಾವು ಇದನ್ನ ನಾವು ಮುಂದುವ ಮುಂದುವರಿಸಿ ನಾವೆಲ್ಲ ಸಂಕೇಶ್ವರನೆಲ್ಲ ಕವರ್ ಮಾಡಿ ಒಂದು ಸ್ವಚ್ಛ ಸಂಕೇಶ್ವರ ಒಂದು ಮಾದರಿ ಗ್ರಾಮವನ್ನು, ಮಾದರಿ ಊರನ್ನು ಒಂದು ಸುಂದರವನ್ನು ನಗರ ಮಾಡಬೇಕಂತ ಒಂದು ನಮ್ಮ ಎಲ್ಲರದು ಸ್ವಾಮೀಜಿಯರ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಅವರ ಒಂದು ನಮ್ಮ ನಮ್ಮೆಲ್ಲರ ಬ್ಯಾಕ್ ಬೋನ್ ಅವರೇ ಅಂತ ಹೇಳ್ಬೋದು. ಅವರ ಒಂದು ಮುಂದಾಳತ್ವದಲ್ಲಿ ನಾವು ಒಂದು ನಮ್ಮ ಊರನ್ನ ಸ್ವಚ್ಛ ಹಾಗೂ ಸುಂದರವನ್ನು ನಗರ ಮಾಡ್ಬೇಕಂತ ನಮ್ಮೆಲ್ಲರದ ಆಸೆ ಇದೆ. ಮತ್ತೆ ನಂದೆಲ್ಲ ಒಂದು ಏನು ಕಳ್ಕಳಿದೆ ಅಂದರೆ, ಭಾಳಷ್ಟು ಜನ ಶ್ರಮದಾನಕ್ಕೆ ಬರ್ತಾ ಇದ್ರು. ಶ್ರಮದಾನ ನಾವು ಮಾಡಬೇಕಾದ್ರೆ ನೂರು, ನೂರ ಇಪ್ಪತ್ತು ಅಷ್ಟು ಜನ ಬರ್ತಾ ಇದ್ರು. ಬಟ್ ನಾವು ಈಗೇನು ಮಾಡ್ತಾ ಇದ್ವಿ, ಬರ್ಬೇಕು ಭಾಳ ನಾವು ಹತ್ತು ಹದಿನೈದು ಜನ ಇರ್ತಾ ಇದ್ವಿ. ಬಟ್ ನಾನು ಎಲ್ಲ ಸಂಕೇಶ್ವರನಾಗಲಿ ಏನು ರಿಕ್ವೆಸ್ಟ್ ಮಾಡೋದಂದ್ರೆ, ಅಂದರೆ ಎಲ್ಲಾನು ಈ ಸ್ವಚ್ಛ ಸಂಕೇಶ್ವರ ಅಭಿಯಾನ ಅಂದರೆ ಬರೀ ಶ್ರಮದಾನ ಅಷ್ಟೇ ಅಲ್ಲ, ಇದು ಅಷ್ಟೇ ಇಂಪಾರ್ಟೆಂಟ್. ಮೋಸ್ಟ್ಲಿ ಶ್ರಮದಾನಕ್ಕಿಂತ ನಾನು ಇದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯಾಕಂದರೆ ಒಂದ್ಸಲ ನೀವು ಕಸ ಬೀಳೋದು ಹೊರಗಡೆ ಬಂದಾಯ್ತಂದ್ರೆ ಆಟೋಮೆಟಿಕ್ ನಿಮ್ಮೂರು ಸ್ವಚ್ಛ ಆಗತ್ತೆ. ಅದಕ್ಕಾಗಿ ತಾವೆಲ್ಲರೂ ಪ್ರತಿಯೊಬ್ಬರು ಅಂದರೆ ಯಾವುದೇ ಜಾತಿ, ಮತ, ಪಂಥ ಅಥವಾ ಯಾವುದೇ ಒಂದು ರಾಜಕೀಯ ಪಕ್ಷ ಅನ್ನದೆ ಈ ಊರು ನಮ್ಮೂರು ನಮ್ಮ ಮನೆ ಅಂತ ತಿಳ್ಕೊಂಡು ತಾವೆಲ್ಲರೂ ಈ ಒಂದು ಅಭಿಯಾನಕ್ಕೆ ಕೈ ಜೋಡಿಸ್ಬೇಕು. ಈ ಒಂದು ಈ ಒಂದು ಕಾರ್ಯಕ್ರಮ, ಈ ಒಂದು ಅಭಿಯಾನ ಯಶಸ್ವಿ ಆಗಲಿ ಅಂತ ಒಂದು ದೇವರಲ್ಲೇ ಪ್ರಾರ್ಥನೆ ಮಾಡಿ ತಾವೆಲ್ಲರೂ ಇದರಲ್ಲೇ ಪ ಸಕ್ರಿಯವಾಗಿ ಪಾಲ್ಗೊಳ್ಳಿ ಅಂತ ತಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಮಾಡ್ಕೊಂಡು ಮಾಡ್ಕೋತೀನಿ.
ಸ್ವಚ್ಛ ಸಂಕೇಶ್ವರದ ಏನು ಶ್ರೀ ಮಹಾಸ್ವಾಮೀಜಿಯವರು ಒಂದು ಕಾರ್ಯಕ್ರಮ ರೂಪ ಇಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾ ಆ ಏರಿಯಾದಾಗ ಕನಗಲಿ ಪ್ಲಾಟ್ ಆಗಲಿ, ಸಂಗೊಳ್ಳಿ ರಾಯಣ್ಣ ಪ್ಲಾಟ್ ಆಗಲಿ, ಅದು ನಾವು ಈಗೇನು ಎಲ್ಲರೂ ಕೂಡಿ ಸ್ವಚ್ಛತೆ ಮಾಡ್ತಿದ್ವಿ. ಆಯಾ ಸಾಕಷ್ಟು ಜನರು ಬರ್ತಿದ್ದರು. ಸ್ವಚ್ಛ ಕಾರ್ಯಕ್ರಮ ಬರಲಿ, ಆದರೆ ಈಗ ಮನೆ ಮನೆ ಕಸ ಗೋಳಿ ಮಾಡುವಕ ಯಾವ ಏರಿಯಾದಾಗ ನಾವು ಹೋಗ್ತೇವೆ ಆ ಏರಿಯಾದಾಗಿನ ಎಲ್ಲ ನನ್ನ ಬಂಧು ಭಗಿನಿಯರಿಗೆ ವಿನಂತಿ ಮಾಡ್ತೇನೆ ಅಂದರೆ, ಅವರೆಲ್ಲರೂ ಬಂದವ್ರು ಏನು ಶಂಬರ್ ಮನೆಗಳು ದೀಡ್ಶೆ ಮಾಡೀವಿ, ಎರಡು ನೂರು ಮಾಡೀವಿ. ನಾವು ಯಾಕೆ ಫಾರ್ ಎಕ್ಸಾಂಪಲ್ ಕನಗಲಿ ಪ್ಲಾಟ್ದಾಗ ಎಲ್ಲರೂ ಮನೆ ಬಂದರು, ಅದೇ ಪ್ರಕಾರ ಸಂಗೊಳ್ಳಿ ರಾಯಣ್ಣದಾಗ ಎಲ್ಲರೂ ಬರ್ತಾ ಇದ್ದಾರೆ. ನಾವೀಗ ಯಾವ ಏರಿಯಾದಾಗ ಹೋಗ್ತೇವೆ ಅಲ್ಲಿ ಹದಿನೈದು ಇಪ್ಪತ್ತು ಜನ ಇರೋ ಬದಲು ಅದ್ರ ಮುಂದೆ ಒಂದೊಂದು ಪೂಜೆ ಕೊಟ್ಟರೆ ಶಂಬರ್ ಶಂಬರ್ ಮಂದಿ ಬರಬೇಕಂತ ನಂದು ಒಂದು ಸಂಕೇಶ್ವರ ಸ್ವಚ್ಛ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ನಾ ಎಲ್ಲ ನಮ್ಮ ಆತ್ಮೀಯ ಸಹೋದರ ಸಹೋದರಿಗೆ ಆ ಏರಿಯಾ ಭಾಗದವರಿಗೆ ವಿನಂತಿಸಿ, ಸ್ವಚ್ಛ ಕಾರ್ಯಕ್ರಮ ಮಹಾಸ್ವಾಮೀಜಿಯವರು ಒಂದು ದೊಡ್ಡ ಕಲ್ಪನೆ ಇದೆ. ಸ್ವಚ್ಛ ಸಂಕೇಶ್ವರ ಆತಂದ್ರೆ ನಮಗೂ ಎಲ್ಲ ನಮ್ಮ ಮನೆಗಳು ಸ್ವಚ್ಛ ಉಳಿತಾವೆ. ಆ ಹಿನ್ನೆಲೆಯಲ್ಲಿ ಆ ಏರಿಯಾದ ಮಂದಿ ಎಲ್ಲರೂ ಇದ್ರಾಗ ಏನು ಭೇದ ಭಾವ ಇಲ್ಲದೆ, ಜಾತಿ ಪಂಥ ಏನೂ ಇಲ್ಲದೆ ಸ್ವಚ್ಛ ಸಂಕೇಶ್ವರ ಇದು ಹೇಗೆ ಆಗ್ತೈತಿ ಆ ಹಿನ್ನೆಲೆಯಲ್ಲಿ ಒಂದೇ ಒಂದಂದ್ರೆ ತಮ್ಮ ದುಡಿಮೆ, ಯಾರ್ಯಾರು ಮನೆಗಳದಾವ ಅವ್ರ ದುಡಿಮೆ ಇಂಪಾರ್ಟೆಂಟ್ ಅದ. ಅದಕ್ಕೆ ಬಂಧು ಭಗಿನಿಯರಿಗೆ ವಿನಂತಿ ಮಾಡಿ ಸ್ವಚ್ಛತೆಯನ್ನು ಕಾಪಾಡೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.